ಸ್ನೇಹಿತರೆ, ನಿಮ್ಮ ಕನಸಿನ ತೊಟ್ಟಿ ಮನೆಗೆ ಇದು ಮೊದಲ ಹೆಜ್ಜೆ. ಸುಂದರ ಪ್ರಕೃತಿಯ ಮಡಿಲಲ್ಲಿ ಎಲ್ಲರ ಗಮನ ಸೆಳೆಯುವ ತೊಟ್ಟಿ ಮನೆ ಕಟ್ಟುವ ಆಸೆ ನಿಮಗಿದ್ದರೆ ಈ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ. ಕನ್ಸ್ಟ್ರಕ್ಷನ್ ವಿಡಿಯೋ ಜೊತೆ ಪ್ಲ್ಯಾನಿಂಗ್ ನಕ್ಷೆ ಕೂಡ ನೋಡ ಸಿಗುತ್ತದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ತೊಟ್ಟಿ ಮನೆಯ ಚಿಕ್ಕ ವಿಡಿಯೋ ಹೀಗಿದೆ ನೋಡಿ. ಬೆಡ್ರೂಮ್ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬ್ಯೂಟಿಫುಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ವಿಂಡೋಗಳು ನೋಡಿ ಯಾವ ರೀತಿ ಇದೆ ಅಂತ. ಹಾಗೆ ಬೆಡ್ರೂಮಲ್ಲಿ TV unit ಕೂಡ ಈ ರೀತಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ವಾರ್ಡ್ರೋಬ್ ನೋಡಿ ಈ ರೀತಿ ಇದೆ. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಪಕ್ಕದಲ್ಲೇ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಏಣಿ ಮೆಟ್ಲು ಏರಿಯಾ, ಹಾಲ್ ಏರಿಯಾ ಎಲ್ಲ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ. ಇದು ಕೈ ತೊಳೆಯುವ ಬೇಸಿನ್ ಏರಿಯಾ ನೋಡಿ. ತೊಟ್ಟಿ ಮನೆಯ ಮುಂಭಾಗ ಈ ರೀತಿ ಇದೆ, ಪ್ಲ್ಯಾನಿಂಗ್ ಈ ರೀತಿ ಇದೆ. ಮೇನ್ ಡೋರ್ ಚೌಕಟ್ಗೆ ಅಟ್ಯಾಚ್ ವಿಂಡೋ ಈ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಇದು ಹಾಲ್ ಏರಿಯಾ. ಹಾಲ್ ಏರಿಯಾ ನೋಡಿ ಯಾವ ರೀತಿ ಪ್ಲ್ಯಾನಿಂಗ್ ಮಾಡಿದ್ದಾರಂತ. ತುಂಬ ಸಿಂಪಲ್ ಆದಂತಹ POP ಸೀಲಿಂಗನ್ನು ಮಾಡಲಾಗಿದೆ. ಹಾಲ್ನಲ್ಲೇ ಏಣಿ ಮೆಟ್ಲು ಕೂಡ ಪಕ್ಕದಲ್ಲೇ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಲ್ಲೇ ಪೂಜಾ ರೂಮ್ ಈ ಕಡೆ ಇದೆ. ಹಾಗೆ ಪಕ್ಕದಲ್ಲೇ ಬೆಡ್ರೂಮ್. ಇದನ್ನು ಬೆಡ್ರೂಮ್ ಆಗಿಯೂ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು ಅಥವಾ ಆಫೀಸ್ ಆಗಿಯೂ ಮಾಡ್ಕೊಳ್ಬೋದು. ನೋಡಿ, ಈ ರೂಮ್ಗೆ ಎರಡು ಬಾಗಿಲನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಪೂಜಾ ರೂಮ್ ಪಕ್ಕದಲ್ಲಿ ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ನೋಡಿ ಈ ರೀತಿ ಇದೆ. ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದು ಕಿಚನ್ ಏರಿಯಾ. ನೋಡಿ, ಕಿಚನ್ ಆ್ಯಂಡ್ ಡೈನಿಂಗ್ ಮಧ್ಯ ಯಾವ ರೀತಿ ಮಾಡ್ರನ್ ಲುಕ್ ಬರುವುದಕ್ಕೆ ಹೇಗೆ ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ. ಇದು ಡೈನಿಂಗಿಂದ ಕ್ಲೀನಿಂಗ್ ಏರಿಯಾ ಮತ್ತು ಬಾತ್ರೂಮ್ ಏರಿಯಾ. ಇದು ಕ್ಲೀನಿಂಗ್ ಏರಿಯಾ ನೋಡಿ. ಇದು ಟಾಯ್ಲೆಟ್ ಏರಿಯಾ, ಇದು ಬಾತ್ರೂಮ್. ಹಾಗೆ ಈ ಕಡೆ ಬಂದರೆ ನೋಡಿ, ಕಿಚನ್ನಿಂದ ಕಿಚನ್ ಸ್ಟೋರ್ ರೂಮ್ ಈ ರೀತಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಕಿಚನಿಂದ ಹೊರಗಡೆ ಅಸ್ತ್ರವಲೆ ಮಾಡುವುದಕ್ಕೂ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಏರಿಯಾದಲ್ಲಿ ಎರಡು ಬಾತ್ರೂಮನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದ ಈ ಕಡೆ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಇದೆ. ನೋಡಿ, ಈ ಬೆಡ್ರೂಮ್ ನೋಡಿ ಈ ರೀತಿ ವಿಂಡೋವನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಚಿಕ್ಕ ಎರಡು ವಿಂಡೋನ ಸೈಡಲ್ಲಿ ಇಟ್ಟಿದ್ದಾರೆ. ಈ ಕಡೆ ಮುಂಭಾಗದಲ್ಲಿ ಒಂದು ದೊಡ್ಡ ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಏಣಿ ಮೆಟ್ಲ ಪಕ್ಕದಲ್ಲಿ ಒಂದು ಬೆಡ್ರೂಮ್ ಇದೆ.
ನೋಡಿ, ಏಣಿ ಮೆಟ್ಲಿಂದ ಮೇಲ್ಗಡೆ ಬಂದಾಗ ಯಾಕೆಲ್ಲ ಪ್ಲಾನಿಂಗ್ ಮಾಡಿದ್ದಾರಂತ ನೋಡಿ. ಮೆಟ್ಟಿಲ ಮೇಲ್ಗಡೆ ಈ ರೀತಿ ವಿಂಡೋನ ಇಟ್ಟು ಪ್ಲಾನಿಂಗ್ ಮಾಡಲಾಗಿದೆ. ಮೆಟ್ಟಿಲನ್ನು ಯು ಶೇಪಲ್ಲಿ ತಗೊಂಡಿದ್ದಾರೆ. ವಿಂಡೋ ನೋಡಿ, ಏಣಿ ಮೆಟ್ಟಿಲ ಮೇಲ್ಗಡೆ ಯಾವ ರೀತಿ ಉದ್ದಕ್ಕೆ ತಗೊಂಡಿದ್ದಾರೆ ಅಂತ. ಹಾಗೆ ಈ ಸೈಡ್ ಕೂಡ ಬಾಕ್ಸ್ ಟೈಪಲ್ಲಿ ಲೈಟಿಂಗ್ ಹಾಕೋದಕ್ಕೂ ಗೋಡೆಗೆ ಈ ರೀತಿ ಪ್ಲಾನಿಂಗ್ ಮಾಡಲಾಗಿದೆ. ಈ ಏಣಿ ಮೆಟ್ಲು ಸೀಲಿಂಗ್ ಕೂಡ PUP ಸೀಲಿಂಗನ್ನು ಮಾಡಲಾಗಿದೆ. ನೋಡಿ, ಈ ರೀತಿ ಇದೆ. ಏಣಿ ಮೆಟ್ಲು ಹತ್ತಿದಾಗಲೇ ಇಲ್ಲೊಂದು ಬೆಡ್ರೂಮ್ ಸಿಗುತ್ತೆ. ಈ ಬೆಡ್ರೂಮ್ ನೋಡಿ, ಕೆಳಗಡೆ ಯಾವ ರೀತಿ ಬೆಡ್ರೂಮ್ ಪ್ಲಾನಿಂಗ್ ಮಾಡಿದ್ದಾರೋ ಅದೇ ರೀತಿ ಪ್ಲಾನಿಂಗನ್ನು ಮಾಡಲಾಗಿದೆ. ಹಾಗೆ ಈ ಕಡೆ ಒಂದಿದೆ ನೋಡಿ, ಇದು ಕೂಡ ಸೇಮ್ ಪ್ಲಾನಿಂಗಲ್ಲಿದೆ. ಹಾಗೆ ಈ ಕಡೆ ನೋಡಿ ಈ ರೀತಿ ಇದೆ. ನೋಡಿ, ಇದು ಓಪನ್ ಸೀಲಿಂಗ್ ಏರಿಯಾ ಹಾಲ್ನಲ್ಲಿ ಈ ರೀತಿ ಪ್ಲಾನಿಂಗ್ ಮಾಡಲಾಗಿದೆ. ಈ ಕಡೆಯಿಂದ ನೋಡಿ, ಮುಂಭಾಗದಲ್ಲಿ ಬಾಲ್ಕನಿ ಏರಿಯಾ ಈ ರೀತಿ ಪ್ಲಾನಿಂಗನ್ನು ಮಾಡಲಾಗಿದೆ. ಈ ಕಡೆ ಕೂಡ ಒಂದು ವಿಂಡೋ ಇಟ್ಟಿದ್ದಾರೆ. ಹಾಗೆ ನೋಡಿ, ಕುಳಿತುಕೊಳ್ಳುವುದಕ್ಕೆ ಈ ರೀತಿ ಸಿಮೆಂಟ್ ಡಿಸೈನನ್ನು ಪ್ಲಾನಿಂಗ್ ಮಾಡಿ ಮಾಡಲಾಗಿದೆ. ಇನ್ನು ಈ ಕಡೆ ಬಂದರೆ ಇದು ಕೂಡ ಹಾಲ್ ಆಗಿ, ಓಪನ್ ಹಾಲ್ ಆಗಿ ಸಿಗುತ್ತೆ. ಹಾಗೆ ಈ ಕಡೆ ಒಂದು ಬಾತ್ರೂಮ್ ಏರಿಯಾ ಇದೆ. ಇಲ್ಲೊಂದು ಬೆಡ್ರೂಮ್ ಏರಿಯಾ ಇದೆ. ಈ ಬೆಡ್ರೂಮ್ಗೂ ಕೂಡ ಬಾಲ್ಕನಿ ಏರಿಯಾ ಇಟ್ಟು ಪ್ಲಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇಟ್ಟು ಪ್ಲಾನಿಂಗ್ ಮಾಡಲಾಗಿದೆ. ನೋಡಿ, ಈ ತೊಟ್ಟಿ ಮನೆಯ ಪ್ಲಾನಿಂಗ್ ಈ ರೀತಿ ಇದೆ. ಇದು ಸೀಟೌಟ್ ಏರಿಯಾ. ಈ ಸೀಟೌಟ್ ಏರಿಯಾ ನೋಡಿ 10 x 14ರಲ್ಲಿ ಪ್ಲಾನಿಂಗ್ ಮಾಡಲಾಗಿದೆ. ನೋಡಿ, ಮುಂಭಾಗದಲ್ಲಿ ಎರಡು ಪಿಲ್ಲರ್ ಬರುತ್ತೆ. ಹಾಗೆ ಮುಂಭಾಗದಲ್ಲಿ ಇಲ್ಲಿ ಮೆಟ್ಟಿಲುಗಳು ಬರುವಂತಹದ್ದು. ನೋಡಿ, ಸೀಟೌಟಲ್ಲಿ ಈ ಕಡೆ ಮತ್ತು ಈ ಕಡೆ ಕುಳಿತುಕೊಳ್ಳುವುದಕ್ಕೆ ಸಿಮೆಂಟ್ ಡಿಸೈನ್ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಮೇನ್ ಡೋರ್ ಬರುತ್ತೆ. ಮೇನ್ ಡೋರ್ ಚೌಕಟ್ಟಿಗೆ ಅಟ್ಯಾಚ್ ಆಗಿ ವಿಂಡೋನ ಇಟ್ಟು ಪ್ಲಾನಿಂಗ್ ಮಾಡ್ಕೊಳ್ಬೋದು, ಅಥವಾ ಈ ಕಡೆ ಒಂದು ವಿಂಡೋ ಮತ್ತು ಈ ಸೈಡ್ ಒಂದು ವಿಂಡೋ ಇಟ್ಟು ಪ್ಲಾನಿಂಗ್ ಕೂಡ ಮಾಡ್ಕೊಳ್ಬೋದು.
ಹಾಗೆ ಒಳ ಪ್ರವೇಶಿಸುತ್ತಿದ್ದಂತೆ ದೊಡ್ಡದಾದಂತಹ ಹಾಲ್ ಏರಿಯಾ 14 ಇಂಟು 18ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಗೋಡೆಗೆ ನೋಡಿ TV unit ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಹಾಲ್ನಿಂದನೇ ಈ ಕಡೆ ಒಂದು ಬೆಡ್ರೂಮ್ ಏರಿಯಾ, ಬೆಡ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಈ ಬೆಡ್ರೂಮ್ ನೋಡಿ 12 ಇಂಟು 12ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಸೈಡಲ್ಲಿ ಕೂಡ ಒಂದು ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಹಾಲ್ನಿಂದನೇ ಪೂಜಾ ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಪೂಜಾ ರೂಮ್ ಡೋರ್ ಬರುತ್ತೆ. ಪೂಜಾ ರೂಮ್ ನೋಡಿ 5 ಇಂಟು 6ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದನೇ ಈ ಕಡೆ ಒಂದು ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬೆಡ್ರೂಮ್ ಡೋರ್ ಬರುತ್ತೆ. ಈ ಬೆಡ್ರೂಮ್ ಸಹ 12 ಇಂಟು 12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಹಾಗೆ ಹಾಲ್ನಿಂದನೇ ಏಣಿ ಮೆಟ್ಲನ್ನು ಈ ರೀತಿ ಯು ಶೇಪಲ್ಲಿಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇನ್ನೊಂದು ಬೆಡ್ರೂಮ್ ಸಹ ಹಾಲ್ನಿಂದನೇ ಹೋಗೋದಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮ್ ನೋಡಿ, ಈ ಬೆಡ್ರೂಮ್ ಕೂಡ 12 ಇಂಟು 12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಬೆಡ್ರೂಮಲ್ಲಿ ಇಲ್ಲೊಂದು ವಿಂಡೋ ಬರುತ್ತೆ. ಇನ್ನು ಈ ಬೆಡ್ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬಾತ್ರೂಮ್ ಡೋರ್ ಬರುತ್ತೆ.
ಬಾತ್ರೂಮ್ ನೋಡಿ 6 ಇಂಟು 8ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಬಾತ್ರೂಮಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಹಾಲ್ನಿಂದನೇ ಡೈನಿಂಗ್ ಆ್ಯಂಡ್ ಕಿಚನ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಒಂದು ಸಿಂಪಲ್ ಆದ ಆರ್ಕ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ನೋಡಿ 12 ಇಂಟು 12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಡೈನಿಂಗ್ ಏರಿಯಾದಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ. ಇನ್ನು ಡೈನಿಂಗ್ಗೆ ಅಟ್ಯಾಚ್ ಆಗಿ ಸ್ಟೋರ್ ರೂಮ್ ಕೂಡ ಮಾಡ್ಕೊಳ್ಬೋದು. 5 ಇಂಟು 6ರಲ್ಲಿ ಸಿಗತ್ತೆ. ಹಾಗೆ ಇದು ಕಿಚನ್ ಆ್ಯಂಡ್ ಡೈನಿಂಗ್ ಮಧ್ಯೆ ಇರುವ ಈ ಗ್ಯಾಪನ್ನು 4 ಫೀಟ್ ಓಪನ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕಿಚನ್ ಏರಿಯಾ. ಕಿಚನ್ ನೋಡಿ 12 ಇಂಟು 12ರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಕಿಚನಲ್ಲಿ ಕೂಡ ಒಂದು ವಿಂಡೋನ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಕಿಚನ್ ಮತ್ತು ಡೈನಿಂಗ್ ಮಧ್ಯದಲ್ಲಿರುವ ಈ ಗೋಡೆಯನ್ನು ಮಾಡರ್ನ್ ಲುಕ್ ಬರೋದಕ್ಕೆ ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಕಿಚನಿಂದ ಕಿಚನ್ ಸ್ಟೋರ್ ರೂಮ್ 5 ಇಂಟು 8ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದ ಕ್ಲೀನಿಂಗ್ ಏರಿಯಾ, ಬಾತ್ರೂಮ್ ಏರಿಯಾವನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಡೋರ್ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಈ ಏರಿಯಾ ನೋಡಿ 9 ಇಂಟು 10ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಈ ಏರಿಯಾದಲ್ಲಿ ಕ್ಲೀನಿಂಗ್ ಏರಿಯಾವನ್ನು ಮಾಡ್ಕೊಳ್ಬೇಕಾಗತ್ತೆ. ವಾಷಿಂಗ್ ಮಷಿನ್ ಮತ್ತು ಪಾತ್ರೆಗಳನ್ನು ತೊಳೆಯುವುದಕ್ಕೆ ಬೇಸಿನ್ ಏರಿಯಾಗಳನ್ನು ಇಟ್ಟು ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಈ ಕಡೆ ಒಂದು ಟಾಯ್ಲೆಟ್ ರೂಮ್ ಬರುತ್ತೆ. ಈ ಟಾಯ್ಲೆಟ್ ನೋಡಿ 4 ಇಂಟು 4ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಟಾಯ್ಲೆಟಲ್ಲೊಂದು ವಿಂಡೋ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಕಡೆ ಬಾತ್ರೂಮ್ ಏರಿಯಾ. ಈ ಬಾತ್ರೂಮ್ ನೋಡಿ 5 ಇಂಟು 8ರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಬಾತ್ರೂಮಲ್ಲಿ ಕೂಡ ಒಂದು ಚಿಕ್ಕ ವಿಂಡೋ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಈ ಏರಿಯಾ ನೋಡಿ 5 ಇಂಟು 10ರಲ್ಲಿ ಸಿಗತ್ತೆ. ಇದನ್ನು ಬೆಡ್ರೂಮ್ಗೆ ಅಟ್ಯಾಚ್ ವಾರ್ಡ್ರೋಬ್ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಈ ರೀತಿ ವಾರ್ಡ್ರೋಬ್ಗಳನ್ನು ಇಟ್ಕೊಳ್ಬೋದು ಅಥವಾ ಇಲ್ಲೊಂದು ಡೋರ್ ಇಟ್ಕೊಂಡು ಇದನ್ನು ಬಾತ್ರೂಮ್ ಆಗಿಯೂ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಏಣಿ ಮೆಟ್ಲಿಂದ ಮೇಲ್ಗಡೆ ಬಂದಾಗ ಇನ್ನು 5 ಬೆಡ್ರೂಮ್ಗಳ ಅಥವಾ 4 ಬೆಡ್ರೂಮ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಈ ಪ್ಲ್ಯಾನಿಂಗ್ ನೋಡಿ 38 ಇಂಟು 41ರಲ್ಲಿ ಮಾಡಲಾಗಿದೆ. ಹಾಗೆ ಈ ತೊಟ್ಟಿ ಮನೆಯ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.